ಸೊ ಈ ಕ್ಯಾನ್ಸರು ಅಥವಾ ಅರ್ಬುದ ಇದು ಬರಬಾರ್ದು ಅಂತಂದ್ರೆ ವಿಶಿಷ್ಟ ಕಾರಣಗಳೇನು? ರಸಧಾತುವನ್ನ ದೂಷಿ ಮಾಡುವಂತಹ ಕಾರಣಗಳು ಅಂತ ಅಂದ್ರೆ ಸಾಮಾನ್ಯ ಮನಸ್ಸು ಸದಾ ಬೇಸರದಲ್ಲಿರೋದು, ದುಃಖದಲ್ಲಿರೋದು, ಚಿಂತೆಯಲ್ಲಿರೋದು, ಸದಾ ಯೋಚನೆ ಮಾಡೋದು, ಟೆನ್ಷನ್ ಅಲ್ಲಿರೋದು, ಸ್ಟ್ರೆಸ್ ಅಲ್ಲಿರೋದು, ಈ ಮನಸ್ಸು ಸಂತೋಷವಾಗಿ ಆಹ್ಲಾದಕರವಾಗಿ ಇಲ್ಲದೆ ಇದ್ದಾಗ ನಾವು ಆಹಾರವನ್ನ ಸೇವನೆ ಮಾಡೋದು, ರಕ್ತ ಕೆಡಿಸುವಂತಹ ಆಹಾರಗಳು, ಅಸಿಡಿಕ್ ಆಹಾರಗಳಾಗ್ಬೋದು, ಅತಿಯಾಗಿ ಈ ಹುಳಿ ಇರೋ ಅಂಥದ್ದಾಗಿರ್ಬೋದು, ಫರ್ಮೆಂಟೆಡ್ ಫುಡ್ಸ್ ಆಗಿರ್ಬೋದು, ಉಪ್ಪು ಜಾಸ್ತಿ ಹಾಕಿರೋ ಅಂಥದ್ದು, ಚಿಪ್ಸ್ಗಳು, ಉಪ್ಪಿನಕಾಯಿಗಳು, ಹಪ್ಪಳ ಸಂಡಿಗೆಗಳು ಇಂಥದ್ದಾಗಿರ್ಬೋದು. ಅತಿಯಾಗಿ ಖಾರ ತಿನ್ನೋದು ಕೂಡ ರಕ್ತವನ್ನ ಕೆಡಿಸುತ್ತೆ. ಆ ಆಹಾರನ ಸರಿಯಾಗಿ ಜೀರ್ಣ ಆಗಕ್ ಮುಂಚೆನೆ ಇನ್ನೊಂದು ಆಹಾರನ ಸೇವನೆ ಮಾಡೋದು. ನಮ್ಮ ಜೀರ್ಣಕ್ರಿಯೆ ಸಹ ಅರ್ಧಂಬರ್ಧ ನಡೀತಾ ಇದ್ದಾಗ ಮೇಲಿಂದ ಪುನಃ ಪುನಃ ಆಹಾರನ ತಗೊಳ್ಳೋದು, ಇದು ಕೂಡ ರಸ ಮತ್ತು ರಕ್ತವನ್ನ ದುಷ್ಟಿ ಮಾಡ್ಬೋದು. ಆಯುರ್ವೇದದಲ್ಲಿ ಇದನ್ನ ಅಧ್ಯಶನ ಅಂತಾರೆ, ಅಜೀರ್ಣಾಹಾರ ಮತ್ತು ಅಧ್ಯಶನ ಅಂತ ಹೇಳ್ತಾರೆ. ಮಾಂಸಧಾತು ಮತ್ತು ಮೇಧಧಾತುವನ್ನ ಕೆಡಿಸುವಂತಹ ಹವ್ಯಾಸಗಳು ಅಂತಂದ್ರೆ ಮಧ್ಯಾಹ್ನದೊತ್ತು ನಿದ್ದೆ ಮಾಡೋದು, ಹಗಲು ನಿದ್ದೆ ಮಾಡೋದು. ಕೆಲವರು ಸೂರ್ಯ ಹುಟ್ಟಿ ನೆತ್ತಿಗೆ ಬರೋವರೆಗೂ ಬೆಳಿಗ್ಗೆ ಮಲ್ಕೊಂಡಿರ್ತಾರೆ, ಅದು ಕೂಡ ಕ್ಯಾನ್ಸರ್ ಬರೋದಕ್ಕೆ ಕಾರಣ ಆಗ್ಬೋದು. ಮತ್ತೆ ವ್ಯಾಯಾಮ ಮಾಡದೇ ಇರೋದು, ಇದು ಕೂಡ ಕ್ಯಾನ್ಸರ್ ಬರೋ ಚಾನ್ಸಸ್ಗಳನ್ನ ಹೆಚ್ಚಿಗೆ ಮಾಡ್ಬೋದು.